ಮಾನ್ವಿಯಲ್ಲಿ ಹೆಚ್ಚುತ್ತಿದೆ ಹೆಲ್ಮೆಟ್ ಇಲ್ಲದೆ ವಾಹನ ಚಲಾವಣೆ. ಹೆಲ್ಮೆಟ್ ಇಲ್ಲದೆ ವಾಹನ ಚಾಲನೆಯಿಂದ ಅಪಘಾತಕ್ಕೆ ಯುವಕ ಸಾವು. ಮಾನ್ವಿ ಹೊರವಲಯದ ನಯಾರ ಪೆಟ್ರೋಲ್ ಬಂಕ್ ಬಳಿ ಈ ಅಪಘಾತ ನಡೆದಿದೆ. ಸಂಕೇಶ್ವರ ಗ್ರಾಮದ ತಿಮ್ಮಪ್ಪ ಯಾದವ್ ಎಂಬಾತ ಸಾವನ್ನಪ್ಪಿದ್ದಾನೆ. ಸಾವು ಬದುಕಿನ ನಡುವೆ ಹೋರಾಡುತ್ತಿದ್ದಾನೆ ದೇವರಾಜ್ ಯಾದವ್ ಎಂಬಾತ. ಹೌದು, ಮಾನ್ವಿ ನಗರದಲ್ಲಿ ಹೆಲ್ಮೆಟ್ ಇಲ್ಲದ ವಾಹನ ಸವಾರರ ಸಂಖ್ಯೆ ಮಿತಿ ಮೀರಿದ್ದು, ಆದ್ರೆ ಹೆಲ್ಮೆಟ್ ಇಲ್ಲದೆ ವಾಹನ ಚಲಾವಣೆ ಮಾಡಿದ್ದರಿಂದ ನಯ್ಯಾರ ಪೆಟ್ರೋಲ್ ಬಂಕ್ ಬಳಿ ಅಪಘಾತ ಸಂಭವಿಸಿ ಯುವಕ ತಿಮ್ಮಪ್ಪ ಯಾದವ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಬೊಲೆರೋ ಮತ್ತು ಲಾರಿ ಮಧ್ಯ ವಾಹನ ಚಾಲನೆ ಮಾಡಿಕೊಂಡು ಸಾಗಿದ್ದರಿಂದ ಸುಂಕೇಶ್ವರ ಗ್ರಾಮದ ತಿಮ್ಮಪ್ಪ ಯಾದವ್ ಸಾವನ್ನಪ್ಪಿದ್ರೆ, ದೇವರಾಜ್ ಯಾದವ್ ಸಾವು ಬದುಕಿನ ನಡುವೆ ರಾಯಚೂರಿನ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾನೆ. ಮಕ್ಕಳ ಸಾವಿನ ಸುದ್ದಿ ಕೇಳಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸುದ್ದಿ ತಿಳಿದ ಕೂಡಲೇ ಮಾನ್ವಿ ಪಿಎಸ್ಐ ವೀರಭದ್ರಯ್ಯ ಹಿರೇಮಠ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಕಾನೂನು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. M D Ghouse, N K S T four news bureau, Manvi.